ನೀವ್ಯಾರು ಅಂತ ಗೊತ್ತಿಲ್ಲ ಎಂದ ಮುತ್ತುವನ್ನೇ ನೋಡುತ್ತಾ ನಿಂತಿದ್ದ ಸ್ವಾತಿಯನ್ನು ನೋಡಿದ ಮುತ್ತು, ಏನಾಯ್ತು ಮೇಡಮ್ ಎಂದನು. ಅದು ನಾನು ಸ್ವಾತಿ ಎಂದು ರಾಗ ಎಳೆಯುತ್ತಿದ್ದಂತೆ, ಆಯ್ತು ಮೇಡಮ್, ನಾ ಹೊರಡ್ತೀನಿ, ನಾ ಸ್ವಲ್ಪ ಬ್ಯುಸಿ ಇದ್ದೀನಿ, ಸಿ you again ಎಂದು ಅಲ್ಲಿಂದ ಹೊರಟನು ಮುತ್ತು. ಇವನಿಗೆ ನಿಜವಾಗ್ಲೂ ನಾನು ನೆನಪಿಲ್ವಾ? ಒಂದು ಹುಡುಗಿ ಮುಖ ನೆನಪಿಟ್ಕೊಂಡಿಲ್ಲ ಅಂದರೆ ಇವನು ಅದೆಂಥ ಲೂಸ್ ಕೇಸ್ ಇರ್ಬೋದು. ಹೋಗಿ ಹೋಗಿ ನಾ ಇವನ್ನ ಬಂದು ಮಾತಾಡಿಸ್ದೆ ಅಲ್ವಾ, ನನಗೆ ಬುದ್ಧಿ ಇಲ್ಲ ಎಂದು ಮನದಲ್ಲೇ ಗೊಣಗುತ್ತಾ ರಾಜಾರಾಮ್ ಅವರಿಗೆ ಫೋನ್ ಮಾಡಿ ಕಾಲೇಜಿಗೆ ಬಂದ ವಿಷಯ ತಿಳಿಸಿದ ಸ್ವಾತಿ ಫೋನ್ ಕಟ್ ಮಾಡಿ ಪ್ರಿಯಾಂಕಾ ಇದ್ದಲ್ಲಿಗೆ ಹೊರಟಳು ಸ್ವಾತಿ. ಇತ್ತ ಮುತ್ತು, ನಾನು ಪ್ರೀತಿಸಿದ ಹುಡುಗಿನ ನಾ ಮರಿತೀನಾ? ನಿನ್ನ ನೋಡಿ ನನಗೆ ಸ್ವರ್ಗ ಸಿಕ್ಕಷ್ಟೇ ಖುಷಿಯಾಯಿತು, ಲವ್ you ಬಂಗಾರ ಎಂದು ಮನದಲ್ಲೇ ಅಂದುಕೊಳ್ಳುತ್ತಾ ಅವನ ಫ್ರೆಂಡ್ ರೋಹಿತ್ ಇರುವಲ್ಲಿಗೆ ಬಂದು ಸೇರುತ್ತಾನೆ ಮುತ್ತು. ಎಲ್ಲ ವ್ಯವಸ್ಥೆ ಮುಗಿಸಿ ಮನೆಗೆ ವಾಪಸ್ಸಾಗುತ್ತಿದ್ದ ಸ್ವಾತಿ ಮನದಲ್ಲಿ ಒಂದೇ ಯೋಚನೆ ಇತ್ತು, ಮುತ್ತುಗೆ ನಾನು ನೆನಪಿಲ್ವಾ? ಏನಾಗಿದೆ ಇವನಿಗೆ? ಬರೀ ಮೂರು ವರ್ಷದಲ್ಲಿ ನನ್ನ ಮರ್ತೇ ಬಿಟ್ಟಿದ್ದಾನಲ್ಲ, ಛೇ ನಾನು ಯಾಕೆ ಇದನ್ನೆಲ್ಲ ಥಿಂಕ್ ಮಾಡ್ತಿದ್ದೀನಿ? ಏನೇ ಆದರೂ ನಾನು ಅವನನ್ನು ಮದುವೆ ಆಗಲ್ಲ, ಲವ್ ಮಾಡೋ ವಿಷಯ ಅವನಿಗೆ ಯಾವತ್ತೂ ಹೇಳ್ಕೊಳ್ಳಿಲ್ಲ ಅಂದಮೇಲೆ ಅವನು ನೆನ್ಪಿಟ್ಕೊಂಡ್ರೂ ಅಷ್ಟೇ ಬಿಟ್ಟರೂ ಅಷ್ಟೇ ಎಂದು ಮನದಲ್ಲೇ ಅಂದುಕೊಳ್ಳುತ್ತಾ ಮನೆ ಬಂದು ತಲುಪುತ್ತಾಳೆ. ಫ್ರೆಶ್ ಆಗಿ ಟಿ ವಿ ಮುಂದೆ ಕುಳಿತ ಸ್ವಾತಿ ಹತ್ತಿರ ಟೀ ಕಪ್ ಹಿಡಿದು ಬಂದ ರಾಜಾರಾಮ್ ಅವರು, ನೋಡು ಅಮ್ಮು, ನಾ ಹೇಳೋದನ್ನ ಸ್ವಲ್ಪ ಸೀರಿಯಸ್ ಆಗಿ ಕೇಳು, ಸುರೇಶ್ ಮತ್ತೆ ಕಾಲ್ ಮಾಡಿದ್ದ ಕಣೆ.
ಈ
ಶನಿವಾರ ಹುಡುಗನ ಕಡೆಯವರು ನಿನ್ನ ನೋಡೋಕೆ ಬರ್ತಾರಂತೆ ಅಮ್ಮು ಎಂದರು. ಪಪ್ಪ ಪ್ಲೀಸ್, ಮದುವೆ ವಿಷಯ ಬಿಟ್ಟು ಬೇರೆ ಏನಾದರೂ ಮಾತಾಡು, ನಾ ಇನ್ನೂ ಓದಬೇಕು, ಜಾಬ್ ಮಾಡಬೇಕು, ಅದನ್ನ ಬಿಟ್ಟು ಮದುವೆ ಅಂತ ಸುಮ್ಮನೆ ತಲೆ ತಿನ್ನಬೇಡ ಎಂದು ರೇಗಿದಳು ಸ್ವಾತಿ. ನೋಡಮ್ಮು, ಸುಮ್ಮನೆ ಸಿಟ್ಟಾಗಬೇಡ, ಇವಾಗ ನೀನು ಫೈನಲ್ ಇಯರಲ್ಲಿದೆಯಾ, ಅದಕ್ಕೆ ಇವಾಗಲೇ ಮದುವೆ ಯೋಚನೆ ಮಾಡಬೇಕು ಕಣೋ. ಇನ್ನೊಂದು ಮಾತು ಅಮ್ಮು, ನೀ ಜಾಬ್ ಮಾಡೋ ಅವಶ್ಯಕತೆ ಇಲ್ಲ ಅಮ್ಮು, ನಿಂಗೆ ನಾ ಏನು ಕಡಿಮೆ ಮಾಡಿದ್ದೀನಿ ಅಂತ ಜಾಬ್ ಮಾಡ್ತೀಯಾ ಎಂದು ಸಮಾಧಾನದಿಂದ ಹೇಳಿದರು ರಾಜಾರಾಮ್. ನೋಡ್ ಪಪ್ಪ, ನಂಗಿದೆಲ್ಲ ಇಷ್ಟ ಇಲ್ಲ, ಅಂಕಲ್ಗೆ ಹೇಳ್ಬಿಡು ಅವರನ್ನು ಕರ್ಕೊಂಡು ಬರಬೇಡ ಅಂತ ಎಂದು ಹೇಳುತ್ತಾ ರಾಜಾರಾಮ್ ಅವರ ಮಾತಿಗೂ ಕಾಯದೆ ಸೀದಾ ಹೋಗಿ ರೂಮ್ ಸೇರಿದಳು ಸ್ವಾತಿ. ಮದುವೆ ವಿಷಯ ತೆಗೆದ್ರೆ ಇವಳು ಯಾಕೆ ಈ ಥರ ಆಡ್ತಾಳೆ ಎಂದು ಮನದಲ್ಲೇ ಯೋಚಿಸುತ್ತಾ ಸುಮ್ಮನೆ ಕುಳಿತರು ರಾಜಾರಾಮ್.
ಇತ್ತ ರೂಮ್ ಸೇರಿದ ಸ್ವಾತಿ, ಛೇ ನನ್ನ ಪಪ್ಪಾಗೆ ಆ ಥರ ಎಲ್ಲ ಮಾತಾಡಬಾರ್ದಿತ್ತು, ಎಷ್ಟು ನೊಂದ್ಕೊಂಡ್ರೋ ಏನೋ ಎಂದುಕೊಳ್ತಾ ಹಾಗೆ ಕಾಟ್ ಮೇಲೆ ಮಲಗಿದಳು ಸ್ವಾತಿ. ಹಾಗೆ ಕಣ್ಣು ಮುಚ್ಚಿ ಮಲಗಿದ್ದ ಸ್ವಾತಿಗೆ ಕಾಣಿಸಿದ್ದು ಮುತ್ತು. ನಿಜ ಕಣೋ ಮುತ್ತು, ನಾನು ನಿನ್ನ ತುಂಬ ಪ್ರೀತಿಸ್ತೀನಿ, ನನ್ನ ಮನಸ್ಸಲ್ಲಿ ಕೊನೆಯವರೆಗೂ ನಿನಗಷ್ಟೇ ಜಾಗ ಇದೆ ಕಣೋ.
ನಿನ್ನ ನೆನಪಲ್ಲೇ ಸಾಯೋವರೆಗೂ ಬದುಕ್ತೀನಿ ಕಣೋ. ನೀ ನನ್ನ ಸೀನಿಯರ್ ಆಗಿದ್ರಿಂದ ನಿನ್ನ ಜೊತೆ ಜಾಸ್ತಿ ಕ್ಲೋಸ್ ಆಗಕ್ಕೆ ಆಗಲಿಲ್ಲ. ಆದರೂ ನಿನ್ನ ಮಾತು, ನಿನ್ನ ನಡತೆ, ನಿನ್ನ ಕಾನ್ಫಿಡೆಂಟು, ನಿನ್ನ ಹೆಲ್ಪಿಂಗ್ ನೇಚರ್ ನನಗೆ ತುಂಬ ಇಷ್ಟ ಆಯಿತು ಕಣೋ.
ನಾನು ನಿನ್ನ ಜೊತೆ ಕಾಂಟ್ಯಾಕ್ಟ್ ಇಲ್ಲದೆ ಇರ್ಬೋದು.
ಆದ್ರೆ.
ಆದರೆ ನಾನು ನಿನ್ನ ನೆನಪಿಸ್ಕೊಳ್ದೇ ಇರೋ ದಿನಾನೇ ಇಲ್ಲ ಕಣೋ. ಯಾವತ್ತು ನನಗೆ ನಿನ್ನ ಮೇಲೆ ಲವ್ ಆಗಿದೆ ಅನಿಸುತ್ತೋ ಅವತ್ತೇ ನಾನು ಒಂದು ನಿರ್ಧಾರಕ್ಕೆ ಬಂದಿದ್ದೆ. ಏನೇ ಆದರೂ ನಯನ ಮಾಡಿರೋ ತಪ್ಪನ್ನು ನಾನು ಮಾಡಬಾರ್ದು. ಎಷ್ಟೇ ಕಷ್ಟ ಆದರೂ ಮನೆಯವ್ರನ್ನೆಲ್ಲ ಒಪ್ಪಿಸಿ ಮದುವೆ ಆಗಬೇಕು ಅಂತ. ಅವತ್ತು ನನ್ನ ಬರ್ತಡೇ ದಿನ ನಿನಗೆ ಪ್ರಪೋಸ್ ಮಾಡಬೇಕು ಅಂತ ಫುಲ್ ರೆಡಿಯಾಗಿ ಬರ್ತಿದ್ದೆ. ಆದರೆ ಅವತ್ತು ಮಮ್ಮಿಗೆ ಆಕ್ಸಿಡೆಂಟ್ ಆಯಿತು ಕಣೋ. ಅವತ್ತು ಮಮ್ಮಿ ಹೇಳಿದ ಕೊನೆ ಮಾತು ಏನಂದರೆ, ಪುಟ್ಟ ಪಪ್ಪನ ಯಾವತ್ತೂ ಒಂಟಿ ಮಾಡಬೇಡ ಅಂತ. ಅವತ್ತೇ ನಾನು ಡಿಸೈಡ್ ಮಾಡಿದೆ ಯಾವತ್ತೂ ನಾ ಮದುವೆ ಆಗಬಾರ್ದು ಅಂತ. ನಾನು ಪಪ್ಪ ಇಬ್ಬರು ಹೀಗೆ ಜೀವನ ಪೂರ್ತಿ ಖುಷಿ ಖುಷಿಯಾಗಿ ಇರ್ಬೇಕು ಕಣೋ, ಅದೇ ನನ್ನ ಆಸೆ. ನಿಜ, ನೀನು ಪಡೆಯೋ ಹುಡುಗಿ ತುಂಬ ಪುಣ್ಯ ಮಾಡಿರ್ತಾಳೆ. ನನಗೆ ನಿನ್ನ ಪ್ರೀತಿ ಬೇಕು, ಆದರೆ ಪಪ್ಪ ಎಂದು ಮುತ್ತುವಿನ ಮುಂದೆಯೇ ಹೇಳಿದಂತೆ ತನ್ನ ಮನದಲ್ಲೇ ಹೇಳಿಕೊಳ್ಳುತ್ತಾ ಅಳಲು ಶುರು ಮಾಡಿದಳು ಸ್ವಾತಿ. ಆಗ ರೂಮಿಗೆ ಬಂದ ರಾಜಾರಾಮ್ ಅವರು ಮಗಳು ಅಳುತ್ತಿರುವುದನ್ನು ನೋಡಿ, ಅಯ್ಯೋ ಅಮ್ಮು, ಯಾಕೆ ಅಳ್ತಿದೀಯಾ? ನಿಂಗೆ ಇವಾಗಲೇ ಮದುವೆ ಬೇಡ ಅಂದರೆ ಬೇಡ ಬಿಡು, ನಿನ್ನ ಎಜುಕೇಷನ್ ಮುಗಿದ ಮೇಲೇ ಮಾಡ್ತೀನಿ, ಅದಕ್ಕೆಲ್ಲ ಅಳ್ತಾರಾ? ನೀನೊಬ್ಳು ಹುಚ್ಚು ಹುಡುಗಿ ಎಂದು ಅವಳ ಕಣ್ಣೀರನ್ನ ಒರೆಸಿದರು. ಲವ್ you ಪಪ್ಪ ಎಂದು ರಾಜಾರಾಮ್ ಅವರನ್ನ ತಬ್ಬಿಕೊಂಡು ಜೋರಾಗಿ ಅಳಲು ಶುರು ಮಾಡಿದಳು ಸ್ವಾತಿ. ಅವಳಿಗೆ ಸಮಾಧಾನ ಮಾಡಿ ಊಟಕ್ಕೆ ಕರೆದುಕೊಂಡು ಹೋದರು ರಾಜಾರಾಮ್. ಊಟ ಮುಗಿಸಿ ಹಾಗೆ ಸೋಫಾ ಮೇಲೆ ಕುಳಿತ ರಾಜಾರಾಮ್ ಅವರ ತಲೆಯಲ್ಲಿ ಒಂದೇ ಯೋಚನೆ, ಅಮ್ಮು ನಿಜವಾಗ್ಲೂ ಓದಬೇಕು, ಜಾಬ್ ಮಾಡಬೇಕು ಅನ್ನೋ ರೀಸನ್ಗೆ ಮದುವೆ ಬೇಡ ಅಂತಿದ್ದಾಳಾ ಅಥವಾ ಯಾರನ್ನಾದರೂ ಲವ್ ಏನಾದರೂ ಮಾಡಿದ್ದಾಳಾ ಎಂಬ ಚಿಂತೆಯಲ್ಲಿ ಮುಳುಗಿದರು ರಾಜಾರಾಮ್. ಇತ್ತ ರೂಮಿಗೆ ಬಂದ ಮುತ್ತು ತುಂಬ ಖುಷಿಯಿಂದ ಇರುವುದನ್ನು ನೋಡಿದ ರೋಹಿತ್, ಏನೋ ಸಮಾಚಾರ, ಫುಲ್ ಮಿಂಚ್ತಿದೀಯಾ ಎಂದು ಕೇಳಿದ. ನಾನಿವತ್ತು ಸ್ವಾತಿ ನೋಡಿದೆ ಕಣೋ, ಅದಕ್ಕೆ ಇಷ್ಟೊಂದು ಖುಷಿಯಾಗಿದ್ದೀನಿ ಎಂದನು ಮುತ್ತು. ಓ, ಅದಕ್ಕೇನಾ ಸಾಹೇಬ್ರು ಆಕಾಶದಲ್ಲಿ ಹಾರಾಡ್ತಾ ಇರೋದು ಎಂದು ರೇಗಿಸಿದ ರೋಹಿತ್. ಆ ರೋಹಿತ್, ನಿಜ ಕಣೋ, ಅವಳು ನಮ್ಮ ಜೀವ ಕಣೋ ಎಂದನು ಮುತ್ತು. ಹೌದು ಕಣೋ, ನಿನ್ನ ಲವ್ ಶುರುವಾಗಿದ್ದೇಗೋ ಎಂದು ಕೇಳಿದನು ರೋಹಿತ್. ಅವಳು ನನ್ನ ಜೂನಿಯರ್ ಕಣೋ, ಕಾಲೇಜಲ್ಲಿ ಏನೇ ಫಂಕ್ಷನ್ ಇದ್ರೂ ಅವಳೇ ಆ್ಯಂಕರಿಂಗ್ ಮಾಡ್ತಿದ್ದು, ಅಲ್ಲೇ ಅವಳ ಪರಿಚಯ ಆಗಿದ್ದು ನನಗೆ. ಇಬ್ಬರೂ ಸೇರಿ ತುಂಬ ಫಂಕ್ಷನ್ ನಡೆಸ್ಕೊಟ್ಟಿದ್ದೀವಿ ಕಣೋ. ಆವಾಗಲೇ ನಂಗೆ ಅವಳ ಬಗ್ಗೆ ಪೂರ್ತಿ ತಿಳಿದಿದ್ದು ಕಣೋ. ಅವಳ ಮಾತು, ಅವಳ ನಗು, ಅವಳ ಇನ್ನೋಸೆನ್ಸ್ ಎಲ್ಲ ಇಷ್ಟ ಆಯಿತು. ಅದಕ್ಕೆ ನಾ ಅವಳ ಮನಸಾರೆ ಪ್ರೀತಿಸ್ತಿದ್ದೀನಿ ಎಂದನು ಮುತ್ತು. ಅಲ್ಲ, ಅವಳ ಮೇಲೆ ಅಷ್ಟೊಂದು ಪ್ರೀತಿ ಇಟ್ಕೊಂಡು ಇಷ್ಟು ವರ್ಷ ಅವಳ ಹತ್ರ ಯಾಕೋ ಹೇಳ್ಕೊಂಡಿಲ್ಲ ಎಂದು ಕೇಳಿದನು ರೋಹಿತ್. ಹ್ಞೂ, ಹೇಳ್ಬೇಕು ಅಂತ ತುಂಬ ಸಲ ಅನಿಸ್ತಿತ್ತು. ಆದರೆ ನಾನು ನಂದೇ ನರ್ಸಿಂಗ್ ಹೋಮ್ ತೆಗಿಬೇಕು ಅನ್ನೋದು ಅಮ್ಮನ ಆಸೆ. ಅದು ಯಾವತ್ತು ಆಗುತ್ತೋ ಅವತ್ತು ನಾನು ಸ್ವಾತಿಗೆ ನನ್ನ ಪ್ರೀತಿ ವಿಷಯ ಹೇಳ್ತೀನಿ ಎಂದ ಮುತ್ತು.
ಅಲ್ಲ, ಇಷ್ಟು ವರ್ಷ ಆಗಿದೆ, ಅವಳು ಬೇರೆ ಯಾರನ್ನಾದ್ರೂ ಲವ್ ಮಾಡಿದ್ರೆ ಏನೋ ಮಾಡ್ತೀಯಾ ಎಂದು ಕೇಳಿದನು ರೋಹಿತ್. ಇಲ್ಲ, ನನ್ನ ಸ್ವಾತಿ ಏನು ಅಂತ ನಂಗೆ ಗೊತ್ತು, ಅವಳು ಯಾವತ್ತಿದ್ರೂ ನನ್ನವಳೇ ಎಂದ ಮುತ್ತುವಿನ ಕಡೆ ನೋಡಿದ ರೋಹಿತ್, ಆಯ್ತು ಕಣೋ, ಆದರೆ ಆದಷ್ಟು ಬೇಗ ನಿನ್ನ ಲವ್ ವಿಷಯ ಅವಳಿಗೆ ಹೇಳ್ಬಿಡು ಎಂಬ ರೋಹಿತ್ ಮಾತಿಗೆ ಹ್ಞೂ ಎಂಬಂತೆ ತಲೆ ಆಡಿಸಿದನು ಮುತ್ತು. ಬೆಳಗ್ಗೆ ಬೇಗ ಎದ್ದು ಕಾಲೇಜಿಗೆ ಹೊರಡಲು ರೆಡಿಯಾಗಿ ರೂಮಿಂದ ಹೊರಬಂದಳು ಸ್ವಾತಿ. ಪಪ್ಪ ಬೇಗ ಟಿಫನ್ ಕೊಡು, ಕಾಲೇಜ್ಗೆ ಲೇಟ್ ಆಗ್ತಿದೆ ಎನ್ನುತ್ತಾ ಅಡುಗೆ ಮನೆಗೆ ಬಂದ ಮಗಳನ್ನು ನೋಡಿದ ರಾಜಾರಾಮ್, ಏನಮ್ಮ ಇಷ್ಟು ಬೇಗ ರೆಡಿಯಾಗಿದ್ದೀಯಾ ಎಂದು ಕೇಳಿದರು. ಪಪ್ಪ ನೆನ್ನೆನೇ ಹೇಳಿದ್ನಲ್ಲ ಇವತ್ತು ನಾಳೆ ಬ್ಲಡ್ ಕ್ಯಾಂಪ್ ಇದೆ ಅಂತ, ಅದಕ್ಕೆ ಪಪ್ಪ ಬೇಗ ಹೋಗ್ತಿರೋದು ಎಂದಳು ಸ್ವಾತಿ. ಓ ಹೌದಲ್ವಾ, ಆಯ್ತು ಅಮ್ಮು, ಬೇಗ ಟಿಫನ್ ಮಾಡ್ತೀನಿ ಎಂದು ಅವಸರವಾಗಿ ಮಾಡಲು ಶುರು ಮಾಡುತ್ತಾರೆ ರಾಜಾರಾಮ್. ಆ ಸಮಯದಲ್ಲಿ ಸುರೇಶ್ ಅವರು ರಾಜಾರಾಮ್ ಅವರ ಮನೆಗೆ ಬರುತ್ತಾರೆ. ಇವನಿಗೆ ಏನಂತ ಹೇಳಲಿ ಎಂದು ಮನದಲ್ಲೇ ಯೋಚಿಸುತ್ತಾ ಸುರೇಶ್ ಅವರನ್ನ ಒಳಕರೆದರು ರಾಜಾರಾಮ್. ಇವ್ರು ಯಾಕಪ್ಪ ಬಂದ್ರು ಎಂದು ಗೊಣಗುತ್ತಾ ರೂಮ್ ಸೇರಿದಳು ಸ್ವಾತಿ. ಅದೇ ಕಣೋ ರಾಜಾರಾಮ್, ಹುಡುಗನ ಕಡೆಯವರು ಭಾನುವಾರ ಬರ್ತಾರೆ ಅಂತ ಹೇಳಿದ್ನಲ್ಲ, ಅದೇ ಇನ್ನೊಂದ್ಸಲ ಹೇಳೋಗೋಣ ಅಂತ ಬಂದೆ ಕಣೋ. ಬೆಳಗ್ಗೆ ಹತ್ತು ಗಂಟೆಗೆ ಬರ್ತಾರೆ, ಅವ್ರು ಬರೋದ್ರೊಳಗಡೆ ಎಲ್ಲ ರೆಡಿ ಮಾಡ್ಕೊಂಡಿರು ಎಂದು ಹೇಳಿ ಮಾತು ಮುಗಿಸಿದರು ಸುರೇಶ್. ಅದಾಗಲ್ಲ ಕಣೋ ಸುರೇಶ್, ಅವಳ ಎಜುಕೇಷನ್ ಇನ್ನೇನು ಆರು ತಿಂಗಳಿಗೆಲ್ಲ ಮುಗಿದ್ಬಿಡುತ್ತೆ, ಆಮೇಲೆ ನೋಡಿದ್ರಾಯ್ತು ಎಂದರು ರಾಜಾರಾಮ್. ನೋಡಿದ ತಕ್ಷಣ ಮದುವೆ ಏನು ಆಗಲ್ಲ, ನೀ ಸುಮ್ಮನಿರು, ಒಳ್ಳೆ ಸಂಬಂಧ ಇದೆ ಎಂದು ಹೇಳಿದ ಸುರೇಶ್ ಅವರು ತಕ್ಷಣವೇ ಹುಡುಗನ ಕಡೆಯವರಿಗೆ ಕಾಲ್ ಮಾಡಿ ಭಾನುವಾರ ಬೆಳಗ್ಗೆ ಬೇಗ ಬಂದ್ಬಿಡಿ ಎಂದು ಹೇಳಿ ಕಾಲ್ ಕಟ್ ಮಾಡಿದ್ರು. ರಾಜಾರಾಮ್ ಅವರು, ಅಲ್ವೋ ಸುರೇಶ್, ಅಷ್ಟೊಂದು ಅವಸರ ಮಾಡದೆ ಸ್ವಲ್ಪ ನನ್ನ ಮಾತು ಕೇಳೋದಲ್ವಾ ಎಂದು ಹೇಳುತ್ತಿದ್ದಂತೆ ಸುರೇಶ್ ಅವರು, ಸಾಕು ಸುಮ್ಮನಿರು, ನಿಂಗೇನು ತಿಳಿಯಲ್ಲ, ಅಂತ ಸಂಬಂಧ ಸಿಗ್ಬೇಕಂದ್ರೆ ಪುಣ್ಯ ಮಾಡಿರ್ಬೇಕು, ನೀ ಏನು ಚಿಂತೆ ಮಾಡಬೇಡ, ನಿನ್ನ ಮಗಳು ಸುಖವಾಗಿ ಇರ್ತಾಳೆ ಎಂದು ಅಲ್ಲಿಂದ ಹೊರಟು ಹೋದರು ಸುರೇಶ್. ರೂಮಲ್ಲೇ ಕೂತು ಇವರ ಮಾತನ್ನೆಲ್ಲ ಕೇಳುತ್ತಿದ್ದ ಸ್ವಾತಿ ಕೋಪದಿಂದ ಹೊರಬಂದು ರಾಜಾರಾಮ್ ಅವರಿಗೂ ಹೇಳದೆ ಸೀದಾ ಕಾಲೇಜ್ ಕಡೆಗೆ ನಡೆದು ಬಿಡುತ್ತಾಳೆ.